ಸಿನಿಮಾ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ, ಹೊಸಬರ ಸಿನಿಮಾ. ಆಕ್ಚುಲಿ ಆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನಾವು ಇದೆಲ್ಲೂ ಕೂಡ ಹೊಸಬರು ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಬಹಳ ಸಿನಿಮಾವನ್ನ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಡೌನ್ ಮಾಡಿ ಮೈಕು.
ನಿಜವಾಗ್ಲೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. ಆಕ್ಚುಲಿ ಡೈರೆಕ್ಟರ್ ಹೊಸಬರು ಹೊಸತನ ಹೊಸ ಕತೆ ಅಂತ ನಮ್ಗೆ ಎಲ್ಲೂ ಅನ್ಸೋದೇ ಇಲ್ಲ. ಆಕ್ಚುಲಿ ಒಂದು ಹುಡುಗಿನ ಏನು ರೇಪ್ ಆಗುತ್ತೋ ಆ ರೇಪ್ ಆದಂತ ಆ ಒಂದು ಸ್ಟೋರಿನ ಲಾಸ್ಟ್ ವರ್ಗು ತುಂಬಾ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಯಾರು ಕುಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡು ಹುಡುಗಿರ್ಗೆ ಕೆಟ್ಟದ್ ಮಾಡ್ತಾರೋ ಅಂತ್ಯವರು ಈ ಒಂದು ಸಿನಿಮಾವನ್ನ ನೋಡಿದ್ರೆ ನಿಜವಾಗ್ಲೂ ಒಂದು ಪಾಠವನ್ನ ಕಲಿತಾರೆ. ಅಂತ್ಯವರು ಈ ಸಿನಿಮಾವನ್ನ ನೋಡಿದ್ರೆ ನಿಜವಾಗ್ಲೂ ಅವ್ರಿಗೆ ಈ ರೀತಿ ಎಲ್ಲ ಮಾಡಬಾರ್ದು, ನಾವು ಒಳ್ಳೆಯವರಾಗಿರ್ಬೇಕು, ಭೂಮಿ ಮೇಲೆ ಒಳ್ಳೇದ್ ಮಾಡ್ಬೇಕು, ಜನಗಳಿಗೆ, ಹಳ್ಳಿಯವ್ರಿಗೆ ಒಳ್ಳೇದ್ ಮಾಡ್ಬೇಕು, ರೈತರಿಗೆ ಒಳ್ಳೇದ್ ಮಾಡ್ಬೇಕು, ಈ ರೀತಿಯ ಒಂದು ಪಾಠವನ್ನ ಕಲಿತಾರೆ. ನಿಜವಾಗ್ಲೂ ಇಂಥ ಸಿನಿಮಾಗಳು ಬರಬೇಕು, ಇಂಥ ಡೈರೆಕ್ಟರ್ಗಳು ಮುಂದೆ ಬರಬೇಕು. ಅದರಲ್ಲೂ ಹೀರೋ ಇದಾರಲ್ವಾ, ನಿಜವಾಗ್ಲೂ ಆ ಹೀರೋ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅನ್ಸುತ್ತೆ, ಆದ್ರೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಆಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲೂ ಹೊಸಬ್ರು ಅಂತ ಅನ್ಸೋದಿಲ್ಲ. ತುಂಬಾ thank you sir, ತುಂಬಾ ಚೆನ್ನಾಗಿದೆ ಸಿನಿಮಾ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸರ್?
ಆ, ಒಂದೊಂದಿಷ್ಟು ಸೀನ್ಸ್ಗಳಲ್ಲಿ ಇವರು ಆನಂದ್ ಆರ್ಯ ಅವರು ಸೇಮ್ ಅಪ್ಪು ಸರ್ ನೆನಪಿಸ್ತಾರೆ.
ಸಿನಿಮಾ ಚೆನ್ನಾಗಿದೆ ಸರ್, ನೋಡ್ಬೋದು.
ಏನು ಇಷ್ಟ ಆಯ್ತು ಸರ್?
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್, ಸೇಮ್ ಪುನೀತ್ ರಾಜ್ಕುಮಾರ್ ಥರನೇ ಇದ್ದಾರೆ. ತುಂಬಾ ಇಷ್ಟ ಆಯ್ತು. ಸಿನಿಮಾ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಆಕ್ಟಿಂಗ್ ಇಷ್ಟ ಆಯ್ತು ನನಗೆ, ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು.
ಮೇಡಮ್, ಹೇಗಿದೆ?
ಸೂಪರ್ ಆಗಿ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ?
ತುಂಬಾ ಚೆನ್ನಾಗಿದೆ. ನಾವೇ ಆಕ್ಟ್ ಮಾಡಿದೀವಲ್ಲ, ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಆಗಿದೆ. ಅದೇ ಏನಿಲ್ಲ, ಸ್ಟಾರ್ಟಿಂಗ್ ಇಂದ ಫುಲ್ ಎಂಡ್ ವರ್ಗು ಕಾನ್ಸೆಪ್ಟ್ ಚೆನ್ನಾಗಿದೆ. ಆಕ್ಚುಲಿ ಚೆನ್ನಾಗಿದೆ ಸ್ಟೋರಿ.
ಸಿನಿಮಾ ಏನು ಇಷ್ಟ ಆಯ್ತು ಮೇಡಮ್?
ಚೆನ್ನಾಗಿ ಮೂವಿ ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಸೂಪರ್. ಟೋಟಲ್ ಕಾನ್ಸೆಪ್ಟ್ ಇಷ್ಟ ಆಯ್ತು. ಹೊಸತನ ಇದೆ.
ಹಾ.
ಈ ತರ ಕಾನ್ಸೆಪ್ಟ್ ನಾನು ಎಲ್ಲೂ ನೋಡಿಲ್ಲ, ಇದುವರೆಗೂ ನೋಡಿಲ್ಲ. ತುಂಬಾ ಅದ್ಭುತವಾಗಿದೆ.
ಜೂನಿಯರ್ ಅಪ್ಪು ಅವ್ರು ಹೇಗೆ ಮಾಡಿದ್ದಾರೆ ಸರ್?
ಅವ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಜಗ್ಗು ಅವರು ವರ್ಕ್ ತುಂಬಾ ಚೆನ್ನಾಗಿದೆ. ಟೋಟಲಿ ಕಾನ್ಸೆಪ್ಟ್ ತುಂಬಾ ವಿಭಿನ್ನವಾಗಿದೆ ಸರ್.
ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ.